Hi friends, welcome to our channel. ಇವತ್ತಿನ ವಿಡಿಯೋದಲ್ಲಿ ಏನೆಲ್ಲ ಆಗುತ್ತೆ ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್. ನೋಡಿ, ರಾತ್ರಿ 12 ಗಂಟೆ ಆಗಿದೆ. ನಮ್ಮ ತಂಗಿ ಬರ್ಡೇ ಇರೋದ್ರಿಂದ ಈ ರೀತಿ ಸರ್ಪ್ರೈಸ್ ಕೊಟ್ಟರು. ನಮ್ಮ ತಂಗಿ ಜೊತೆಗೆ ನಾನು ಮಲ್ಕೊಂಡ್ಬಿಟ್ಟಿದ್ದೆ ಫ್ರೆಂಡ್ಸ್. ಹಾಗಾಗಿ ನನಗೂ ಗೊತ್ತಿರಲಿಲ್ಲ ಈ ರೀತಿ ಎಲ್ಲ ಮಾಡಿದ್ದಾರೆ ಅಂತ ಅಂದ್ಬಿಟ್ಟು. ನಾನು, ನನ್ನ ತಂಗಿ, ನನ್ನ ಮಗಳು ಮಲ್ಕೊಂಡಿದ್ವಿ ರೂಮಲ್ಲಿ. ಮತ್ತು ನನ್ನ ಮಗನೂ ಆ ಕಡೆ ಮಲ್ಕೊಂಡಿದ್ದಾರೆ ಅವ್ರ ಚಿಕ್ಕಪ್ಪ ಜೊತೆಗೆ ಅಂತ ಅಂದ್ಕೊಂಡಿದ್ದೀನಿ. ಆದರೆ ರಾತ್ರಿ 12:15 ಆಗಿದೆ ಇವಾಗ ಟೈಮು. ಆದರೂ ಅವನು ಮಲಗಿರಲಿಲ್ಲ ಫ್ರೆಂಡ್ಸ್. ಈ ರೀತಿ ಎಲ್ಲ ಮಾಡ್ತಿದ್ರಲ್ಲ ಸರ್ಪ್ರೈಸ್ ಕೊಡೋದಕ್ಕೆ, ಅವ್ರ ಜೊತೆಗೆ ಇವರು ಸೇರ್ಕೊಂಡ್ಬಿಟ್ಟಿದ್ದಾನೆ. ಮತ್ತು ನಮ್ಮ ತಮ್ಮನೂ, ನಮ್ಮ ತಮ್ಮ, ನಮ್ಮ ತಮ್ಮನ ಫ್ರೆಂಡ್ಸು ಎಲ್ಲ ಬಂದಿದ್ದರು. ಅವರು ಕೇಕ್ ತೊಗೊಂಡು ಬಂದರು ಫ್ರೆಂಡ್ಸ್. ನೋಡಿ, ನಮ್ಮ ತಂಗಿ ಬರ್ಡೇಗೆ ಈ ಉಯ್ಯಾಲೆ ಗಿಫ್ಟ್ ಕೊಟ್ಟಿರೋದು ಅವ್ರ ಹಸ್ಬೆಂಡು. ನಮ್ಮ ಡುಮ್ಮ ಬೊಂಬೆ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಕುತ್ಕೊಂಡಿತ್ತು ಅದ್ರ ಮೇಲೆ, ಎಷ್ಟು ಚೆನ್ನಾಗಿ ಕಾಣಿಸ್ತಿತ್ತಲ್ವ, ಅದಕ್ಕೆ ಕರೆಕ್ಟಾಗಿತ್ತು ಜೋಕಾಲಿ. ಈಗ ನಮ್ಮ ತಮ್ಮ ಕೇಕ್ ತೊಗೊಂಡು ಬಂದಿದ್ದ ಫ್ರೆಂಡ್ಸ್, ಅದನ್ನು ಕಟ್ ಮಾಡಿಸ್ತೀವಿ. ನೋಡಿ, 12:15 ಆಗಿದೆ. ಎದ್ದಾಗ 12 ಗಂಟೆ ಆಗಿತ್ತು, ಈಗ 12:15 ಆಗಿದೆ. ನೋಡಿ, ಈ ರೀತಿಯೇ ತಮಾಷೆ ಮಾಡಿಕೊಂಡು ಅವಳನ್ನ ನಗ್ಸ್ಕೊಂಡು ಇದ್ವಿ. ಅವಳಂತೂ ತುಂಬ ಹ್ಯಾಪಿಯಾಗಿದ್ಲು. ಅವಳು ಜೀವನದಲ್ಲಿ ಏನೇನೆಲ್ಲ ಬಯಸ್ತಾಳೆ ಅದೆಲ್ಲ ಆಗಲಿ ಅಂತ ಅಂದ್ಬಿಟ್ಟು ಬೇಡ್ಕೊತೀನಿ. ಮತ್ತು ಅವಳು ಇದೇ ರೀತಿ ನೂರಾರು ಕಾಲ ಸುಖವಾಗಿ ಖುಷಿ ಖುಷಿಯಾಗಿ ಬಾಳಲಿ ಅಂತ ಅಂದ್ಬಿಟ್ಟು ದೇವ್ರ ಹತ್ರ ಬೇಡ್ಕೊತೀನಿ ಫ್ರೆಂಡ್ಸ್. ಇನ್ನೊಂದು ಬಾರಿ ಅವಳಿಗೆ ಹ್ಯಾಪಿ ಬರ್ತಡೇ ಅಂತ ಹೇಳ್ತಾ ವಿಶ್ ಮಾಡ್ತೀನಿ. ಅವಳು ಡಯಟಲ್ಲಿರೋದ್ರಿಂದ ಈ ರೀತಿ ಸ್ವಲ್ಪ ಬೆಟ್ಟಲ್ಲಿ ಇಟ್ಕೊಂಡು ನೆಕ್ಕದ್ಲು ಕೇಕ್ನ. ತಿನ್ನಲಿಲ್ಲ ಫ್ರೆಂಡ್ಸ್ ಅವಳು ಕೇಕ್ನ. ಈ ರೀತಿ ಕೇಕೆಲ್ಲ ಕಟ್ಟಿಂಗ್ ಆಗಿ ಎಲ್ಲರಿಗೂ ಕೇಕ್ ತಿಂದ್ಬಿಟ್ಟು ಮಲ್ಕೊಂಡ್ವಿ. ಮತ್ತು ಬೆಳಗ್ಗೆ ಎದ್ವಿ, ಇಡ್ಲಿ ಮತ್ತು ಚಟ್ನಿ ಮಾಡಿದ್ಲು ಫ್ರೆಂಡ್ಸ್. ಇಡ್ಲಿ ತಿನ್ನಿಸ್ತಾ ಇದ್ದೀನಿ ನನ್ನ ಮಗಳಿಗೆ ಈಗ. ಹಾಗೆ ಅವರು ಕಾರ್ಟೂನ್ ನೋಡಿಕೊಂಡು ಇಡ್ಲಿನ ತಿಂದರು. ಇಬ್ರಿಗೂ ಹಾಕ್ಕೊಟ್ಟಿದ್ದೆ, ಇಬ್ಬರು ಕೂಡ ತಿಂದರು. ಅವಳಿಗೂ ತಿನ್ನಿಸ್ಬಿಟ್ಟು ನಾನು ಇಡ್ಲಿ ತಿಂದ್ಕೊಂಡು ಈಗ ಎಲ್ಲಿಗಾದರೂ ಹೋಗೋಣ ಅಂತ ಹೊರಟ್ವಿ. ಸಡನ್ನಾಗಿ ಪ್ಲ್ಯಾನ್ ಮಾಡಿದ್ವಿ ಈಶಾಗೆ ಹೋಗೋಣ ಅಂತ ಅಂದ್ಬಿಟ್ಟು. ನೋಡಿ ಫ್ರೆಂಡ್ಸ್, ನಮ್ಮ ತಂಗಿ ಈ ರೀತಿ ರೆಡಿ ಆಗಿದ್ದೀವಿ. ನಾನು ಕೂಡ ರೆಡಿ ಆಗಿದ್ದೀನಿ. ಅಮ್ಮು ಮತ್ತು ಅಚ್ಚುಗೆ ರೆಡಿ ಮಾಡಿಲ್ಲ, ಅದೇ ಬಟ್ಟೆಯಲ್ಲೇ ಕರ್ಕೊಂಡು ಹೋಗ್ತಿದ್ದೀನಿ. ಯಾಕಂತ ಅಂದರೆ ಅಪ್ಪ ಅಮ್ಮ ದೇವಸ್ಥಾನಕ್ಕೆ ಹೋಗಿದ್ದಾರಂತೆ, ಅವರು ಕೂಡ ಮನೇಲಿರಲಿಲ್ಲ. ಅಲ್ಲೆಲ್ಲ ನಾನು ಡ್ರೆಸ್ ಬಿಟ್ಟು ಬಂದುಬಿಟ್ಟಿದ್ದೆ, ಯಾವ ಡ್ರೆಸ್ಸನ್ನು ತೊಗೊಂಡು ಬಂದಿರಲಿಲ್ಲ. ಹಾಗಾಗಿ ಚಿಕ್ಕ ಮಕ್ಕಳಲ್ವ, ಎಲ್ಲಿಗೆ ಹೋದ್ರೂ ದೇವ್ರ ಸಮಾನನೇ ಅಂತ ಅಂದ್ಬಿಟ್ಟು ಅವ್ರಿಗೆ ಅದೇ ಬಟ್ಟೆನೇ ಹಾಕ್ಕೊಂಡು ಹೊರಟ್ವಿ ಫ್ರೆಂಡ್ಸ್. ನೋಡಿ, ಇಲ್ಲಿಗೆ ಬಂದ ತಕ್ಷಣ ಸ್ಟಾರ್ಟ್ ಆಗುತ್ತೆ ಈಶಾ ಫೌಂಡೇಶನ್ನು ನೋಡೋದಕ್ಕೆ. ನೋಡಿ, ಅಲ್ಲಿ ಕಾಣಿಸ್ತಿದೆಯಲ್ಲ ಶಿವ, ತುಂಬ ಚೆನ್ನಾಗಿದೆ ಫ್ರೆಂಡ್ಸ್ ಇಲ್ಲಿ. ನೋಡಿ ಫ್ರೆಂಡ್ಸ್, ಈಗ ಹತ್ರ ಬಂದ್ವಿ. ಚಿಕ್ಕಬಳ್ಳಾಪುರದಲ್ಲಿ ಇರೋದು ಇದು. ನೋಡಿ ಫ್ರೆಂಡ್ಸ್, ಈಗ ಎಂಟ್ರೆನ್ಸ್ಗೆ ಬಂದ ತಕ್ಷಣ ಈ ರೀತಿ ತ್ರಿಶೂಲ ರೀತಿಯಾಗಿ ಕಟ್ಸಿದ್ದಾರೆ. ದೊಡ್ಡದಾಗಿದೆ ನೋಡೋದಕ್ಕೆ, ತುಂಬಾ ಚೆನ್ನಾಗಿದೆ.
ನೋಡಿ, ಈ ರೀತಿ ಆದಮೇಲೆ ಮತ್ತೆ ನಾವು ಸೈಡಿಗೆ ಬರ್ತಾ ನೋಡಿ ಈ ರೀತಿ ತಿರುಗಿಸ್ಬೇಕು. ತುಂಬ ಭಾರ ಇರುತ್ತೆ ಫ್ರೆಂಡ್ಸ್, ತಿರುಗ್ಸೋಕ್ಕಾಗೋದಿಲ್ಲ. ಎಷ್ಟೋ ಜನ ತಿರುಗಿಸ್ತಾ ಇದ್ರು, ಹಾಗೆ ನಾನು ವೀಡಿಯೋ ಮಾಡಿಕೊಂಡೆ. ಮತ್ತು ಹಾಗೇ ಒಳಗೆ ಹೋಗ್ತಾ ದೇವಸ್ಥಾನ ಇದೆ, ದೇವಸ್ಥಾನದೊಳಗಡೆ ಬಂದ್ವಿ. ಇಲ್ಲಿ ಉತ್ತ ಫ್ರೆಂಡ್ಸ್ ಇರೋದು, ನಾಗಪ್ಪಂದು ದೇವರು ಉತ್ತ ಇರೋದು. ಅದರಲ್ಲಿ ಈ ರೀತಿ ಕಟ್ಸಿದ್ದಾರೆ ನೋಡಿ. ಈ ರೀತಿ ಹಚ್ತಾನೆ ಇರ್ತಾರೆ ಮಣ್ಣು, ಅದನ್ನು ತೆಗೆದ್ಬಿಟ್ಟು ಸ್ವಲ್ಪ ಹಣೆಗೆ ಇಟ್ಕೊಂಡು ಬರಬೇಕು. ಈಗ ಒಳಗಡೆ ಬಂದ್ವಿ ನೋಡಿ, ಇಲ್ಲಿ ಕೂಡ ನಾಗಪ್ಪಂದೇ ಶಿಲೆಯಲ್ಲಿ ಈ ರೀತಿ ಮಾಡಿದ್ದಾರೆ. ವಿಡಿಯೋ ಮಾಡಬಾರ್ದು ಅಂತ ಅಂದರು, ಹಾಗಾಗಿ ಸ್ವಲ್ಪ ವಿಡಿಯೋ ಮಾಡಿಕೊಂಡು ಎಂಡ್ ಮಾಡಿದೆ ಫ್ರೆಂಡ್ಸ್. ಈಗ ನೋಡಿ ಫ್ರೆಂಡ್ಸ್, ಇಲ್ಲಿಗೆ ಬಂದ್ವಿ. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆಯಲ್ಲ ಬೆಟ್ಟ ಗುಡ್ಡಗಳಲ್ಲಿ ದೇವರು ಮಧ್ಯದಲ್ಲಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ನನಗಂತೂ ಶಿವದೇವರಂದರೆ ತುಂಬಾ ಇಷ್ಟ. ಈಗ ನೋಡಿ ಫ್ರೆಂಡ್ಸ್, ಇದೇ ರೀತಿಯೇ ನೋಡ್ಕೊತ ಸ್ವಲ್ಪ ಫೋಟೋಗಳು ವೀಡಿಯೋ ಮಾಡ್ಕೊತ ಹೋದ್ವಿ ಫ್ರೆಂಡ್ಸ್. ಇಲ್ಲಿ ನೈಟ್ ಬಂದರೆ ಲೇಸರ್ ಶೋ ತುಂಬ ಚೆನ್ನಾಗಿರುತ್ತೆ. ವೆರೈಟಿ ವೆರೈಟಿಯಾಗಿ ಶೋಸ್ನ ತೋರಿಸ್ತಾರೆ. ನಾವು ಒಂದು ಬಾರಿ ನೈಟ್ ಶೋಗೆ ಬಂದಿದ್ವಿ ಫ್ರೆಂಡ್ಸ್, ಹಾಗಾಗಿ ಈಗ ಡೇ ಶೋಗೆ ಬಂದ್ವಿ. ನೋಡಿ, ಡೇನು ಕೂಡ ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಈಗ ಇದೇ ರೀತಿಯಾಗಿ ನೋಡ್ಕೊತ ಮುಂದೆ ಹೋದ್ವಿ. ಹೋದ್ಮೇಲೆ ಅಲ್ಲಿ ದೇವಸ್ಥಾನ ಇದೆ ಫ್ರೆಂಡ್ಸ್, ಅಲ್ಲಿ ಕೂಡ ದೇವರೆಲ್ಲ ಇದೆ. ಅಲ್ಲಿಗೆ ಹೋಗ್ಬಿಟ್ಟು ಪೂಜೆ ಮಾಡಿಸ್ಕೊಂಡ್ವಿ. ಹೋಗ್ತಾನೆ ಅಲ್ಲಿ ಕಾಯಿ, ಹಣ್ಣು, ಹೂವು ಎಲ್ಲ ಇಟ್ಟಿರ್ತಾರೆ, ಬೇಕಾದವರು ಪೂಜೆ ಮಾಡಿಸ್ಕೋಬೋದು. ಅಲ್ಲಿ ಕೂಡ ವೀಡಿಯೋ ಮಾಡಬಾರ್ದಂದ್ರು, ಹಾಗಾಗಿ ವೀಡಿಯೋ ಮಾಡಲಿಲ್ಲ. ಆಮೇಲೆ ಅಮ್ಮು ಬೆಳಗ್ಗೆ ತಿಂಡಿ ಅಷ್ಟೇ ತಿಂದಿದ್ದಲ್ಲ, ಮಧ್ಯಾಹ್ನ ಊಟ ಮಾಡಿರಲಿಲ್ಲ, ಹಾಗಾಗಿ ಇಲ್ಲಿಗೆ ಊಟಕ್ಕೆ ಬಂದ್ವಿ ಫ್ರೆಂಡ್ಸ್. ಇಲ್ಲಿ ಟಿಫನ್ ಐಟಮ್ಸ್ನ ತಗೊಂಡ್ವಿ. ಅಮ್ಮು ಆಚೆ ಬಂದಾಗ ಅವಳು ರೈಸ್ ಐಟಮ್ಸ್ ಎಲ್ಲ ಬೇಗ ತಿನ್ನೋದಿಲ್ಲ, ಹಾಗಾಗಿ ಇಡ್ಲಿ ಕೊಡಿಸಿದ್ವಿ, ಇಡ್ಲಿ ತಿಂದ್ಲು ಫ್ರೆಂಡ್ಸ್. ನಾನು ಪುಳಿಯೋಗರೆ ಮತ್ತು ಮಸಾಲೆ ದೋಸೆ, ಇಡ್ಲಿ ತಗೊಂಡಿದ್ವಿ. ಎಲ್ಲರೂ ಕೂಡ ತಿನ್ಕೊಂಡ್ವಿ. ಆದರೆ ಫುಡ್ ಮಾತ್ರ ತುಂಬಾ ಕಾಸ್ಟ್ಲಿ ಇತ್ತು ಫ್ರೆಂಡ್ಸ್ ಅವ್ರ ಹತ್ರ.
ಹಾಯ್ ಫ್ರೆಂಡ್ಸ್, ಇವಳು ಯೂಟ್ಯೂಬ್ ಚಾನಲ್ಗೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಎಲ್ಲ ಆಗಿ. ಇವಳು ಗೋಲ್ಡ್ ನೋಡೋಕ್ಕಾಗ್ತಿಲ್ಲ.
ನಮ್ಮ ತಂಗಿ ಹಾಗೆ ತಮಾಷೆ ಮಾಡ್ತಾಯಿದ್ಲು ಫ್ರೆಂಡ್ಸ್, ಇವಳು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ರೇಗಿಸ್ತಾ ಇದ್ಲು ನನಗೆ. ಹಾಗೆ ಸ್ವಲ್ಪ ರೇಗಿಸ್ಕೊಂಡು ಹಾಗೆ ಬಂದ್ವಿ. ಬರೋ ಟೈಮಲ್ಲಿ ಇಲ್ಲಿ ಜೋಳ ಮಾಡ್ತಿದ್ರು ಫ್ರೆಂಡ್ಸ್, ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ನಮ್ಮ ಇದನ್ನ ಕೊಡಿಸಿದ್ರು, ತುಂಬಾ ಚೆನ್ನಾಗಿತ್ತು. ತಿಂದ್ಬಿಟ್ಟು ಅಮ್ಮನ ಮನೆಗೆ ಬಂದ್ವಿ ಫ್ರೆಂಡ್ಸ್. ಅಮ್ಮವರು ದೇವಸ್ಥಾನದಿಂದ ಬಂದಿದ್ರಂತೆ, ಹಾಗಾಗಿ ಇಲ್ಲಿಗೆ ಬಂದ್ವಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಬಾಯ್ ಬಾಯ್.